ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಈ ಸಂಜೆ ತೀವ್ರ ರೂಪದ ರಾಜಕೀಯ ಬೆಳವಣಿಗೆಗಳಾಗ್ತಾ ಇವೆ. AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬೆಂಗಳೂರಿನಲ್ಲಿದ್ದಾರೆ. ಇನ್ನೇನು ನಾನು ಈಗ ಮಾತನಾಡ್ತಾ ಇದ್ದೀನಿ, ಸಂಜೆ 8 ಗಂಟೆ ಹೊತ್ತು. ಇನ್ನೇನು ಇನ್ನೊಂದು ಅರ್ಧ ಗಂಟೆಯ ಹೊತ್ತಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಖರ್ಗೆ ಅವರನ್ನ ಭೇಟಿ ಮಾಡೋ ಚಾನ್ಸಸ್ ಇದೆ. ಈ ಮೊದಲೇ ಅವರು ಭೇಟಿ ಮಾಡಬೇಕಾಗಿತ್ತು, ಆದರೆ ಆರೋಗ್ಯದ ತಪಾಸಣೆಗಾಗಿ ಖರ್ಗೆ ಅವರು ಆಸ್ಪತ್ರೆಗೆ ಹೋಗಿದ್ರಿಂದ ಅವ್ರು ಬರೋದು ವಿಳಂಬ ಆಯಿತು. ಸ್ವಲ್ಪ ಒಂದು ಅರ್ಧ ಗಂಟೆ ರೆಸ್ಟ್ ತಗೊಂಡು ಅದಾದ ಮೇಲೆ ಅವರು ಖರ್ಗೆ ಮತ್ತು ಸಿದ್ದರಾಮಯ್ಯನವರ ಭೇಟಿ ನಡೀಬೋದು ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ಸದಾಶಿವನಗರದ ಖರ್ಗೆ ಅವರ ನಿವಾಸದ ಸುತ್ತ ಪೊಲೀಸ್ ಬಂದೋಬಸ್ತನ್ನು ಹೆಚ್ಚಿಸಲಾಗಿದೆ. ಹೆಚ್ಚಿನ ಪೊಲೀಸ್ ಪಡೆಗಳನ್ನು ಕೂಡ ನಿಯೋಜಿಸಲಾಗಿದೆ. ಈ ನಡುವೆ ಸುದ್ದಿಗಾರರ ಪ್ರಶ್ನೆಗೆ ಯಾವುದೇ ಉತ್ತರವನ್ನ ಖರ್ಗೆ ಅವರು ನೀಡಿಲ್ಲ, ಕೈ ಮುಗಿದು ಹೊರಟೋದ್ರು. ಸೊ ಆದ್ದರಿಂದ ಇದು ಬೇರೆ ಬೇರೆ ರೀತಿಯ ವಿಶ್ಲೇಷಣೆಗೆ ಕಾರಣ ಆಯಿತು. ಯಾಕೆ ಮಾತನಾಡ್ತಾ ಇಲ್ಲ, ಏನಾಗ್ಬೋದು, ಹಾಗೆ ಹೋಯ್ತಾ, ಮುಗ್ದೇ ಹೋಯ್ತಾ, ಮಾಧ್ಯಮಗಳು ಈ ರೀತಿಯ ವಿಮರ್ಶೆಯಲ್ಲಿ ವಿಶ್ಲೇಷಣೆಯಲ್ಲಿ ತೊಡಗಿದೆ. ಸೊ ಆದರೆ ಇಡೀ ಪ್ರಕರಣವನ್ನು ಇನ್ನೊಂದು ಆ್ಯಂಗಲ್ನಲ್ಲಿ ನಾನು ನೋಡ್ತಾ ಇದ್ದೀನಿ. ಅದೇನು ಅಂದರೆ, ಸೊ ಭಾರತೀಯ ಜನತಾ ಪಕ್ಷದ ನಿಲುಮೆ ಅಂತ. ಅದನ್ನ ನೀವು ವಿಧಾನಸಭೆಯ ಪ್ರತಿಪಕ್ಷದ ನಾಯಕರಾಗಿರುವ ಅಶೋಕ್ ಅವರು ಆಡಿರುವ ಮಾತುಗಳನ್ನು ನೀವು ಗಮನಿಸ್ಬೋದು. ಮಾತನಾಡ್ತಾನೆ ಬರ್ತಿದ್ದಾರೆ ಅವರು. ಅವರು ಯೂಸ್ವಲಿ ನವೆಂಬರ್ ಕ್ರಾಂತಿಯ ಬಗ್ಗೆ ಅತಿ ಹೆಚ್ಚು ಮಾತನಾಡಿದ್ರು ಅಂದರೆ ಆರ್ ಅಶೋಕ್ ಅವರು. ಆಯಿತು, ಕ್ರಾಂತಿ ಆಯಿತು, ಬಿತ್ತು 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 ಅಂತ. ಹಾಗೆಯೇ ಬಿಜೆಪಿ ಹಲವು ನಾಯಕರುಗಳು ಸೊ ಸಿದ್ದರಾಮಯ್ಯ ಹೊರಟೋದ್ರು, ಹೋದ್ರು ಹೋದ್ರು ಅಂತ ಹೇಳ್ತಾರೆ. ಇದಕ್ಕೆ ಎರಡು ಕಾರಣ ಇದೆ. ಒಂದು, ನಾನು ಈ ಬಗ್ಗೆ ವಿಶ್ಲೇಷಣೆ ಮಾಡಿದ್ದೆ, ಒಕ್ಕಲಿಗರ ಏನಿದೆ, ಒಕ್ಕಲಿಗರೆಲ್ಲ DK ಅವರು ಮುಖ್ಯಮಂತ್ರಿ ಆಗ್ಲಿ ಅಂತ ಬಯಸ್ತಾರೆ, ತಪ್ಪಲ್ಲ ಅಂತ ಹೇಳಿ. ಆದರೆ ಅದಕ್ಕೂ ಮೀರಿದ ಕಾರಣಗಳಿವೆ ಅಂತ. ಅದೇನು ಗೊತ್ತಾ, ಬಿಜೆಪಿಗಿರುವ ಬಹುದೊಡ್ಡ ಭಯ ಅಂತ ಅಂದ್ರೆ ಅದು ಸಿದ್ದರಾಮಯ್ಯ. ಅವರಿಗೆ ಸಿದ್ದರಾಮಯ್ಯ ಇರುವವರೆಗೆ ಕಾಂಗ್ರೆಸ್ ಜೊತೆ ಫೈಟ್ ಮಾಡುವುದು ಕಷ್ಟ ಅಂತ ಅವ್ರಿಗೆ ಗೊತ್ತಿದೆ. ಆದ್ರಿಂದ they planned something differently. ಅಂದ್ರೆ ಸಿದ್ದರಾಮಯ್ಯ ಹೋಗ್ತಾರೆ ಅನ್ನುವ ವಾತಾವರಣವನ್ನು ಸೃಷ್ಟಿಸೋದು, ಸಿದ್ದರಾಮಯ್ಯ ಹೋಗ್ಲಿ ಅನ್ನೋದು ಅವರ ಎಜೆಂಡಾ. ಯಾಕೆಂದ್ರೆ ಸಿದ್ದರಾಮಯ್ಯ ಹೋಗುವ ಮೂಲಕ ಕಾಂಗ್ರೆಸ್ ದುರ್ಬಲಗೊಳ್ಳುತ್ತೆ. ಕಾಂಗ್ರೆಸ್ ದುರ್ಬಲಗೊಂಡಂತ ಸಂದರ್ಭದಲ್ಲಿ ಬಿಜೆಪಿಗೆ ತಿರುಗಿ ಅಧಿಕಾರಕ್ಕೆ ಬರೋದಕ್ಕೆ ಕಾರಣ ಆಗುತ್ತೆ. ಆದ್ರಿಂದ ಸತತವಾಗಿ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರವನ್ನು ಅಸ್ಥಿರಗೊಳಿಸುವ ದಿಸೆಯಲ್ಲಿ ಅವರು ತಮ್ಮ ಕಾರ್ಯಸೂಚಿಯನ್ನ ಸಿದ್ಧಪಡಿಸಿದ್ದಾರೆ. ಅದಕ್ಕೇನ ಮಾತನಾಡ್ತಾರೆ, ಜಾತಿಯನ್ನು ಮೀರಿದ್ದು ಅಂತ. ಜಾತಿ ಒಂದು ಕಾರಣ ಇದ್ರು ಅದನ್ನು ಮೀರಿದ್ದು ಏನು ಅಂತಂದ್ರೆ, ಸಿದ್ದರಾಮಯ್ಯನವರು ಹೋಗಬೇಕು, DK Shivakumar ಬರಬೇಕು ಅನ್ನುವುದು ಬಿಜೆಪಿ ಆಸೆ. ಯಾಕೆ ಅದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ. ಯಾಕೆಂದ್ರೆ ಒಂದು, DK Shivakumar ಅವರು ಒಂದು ರೀತಿಯಲ್ಲಿ ಬಿಜೆಪಿ ಎಜೆಂಡಾವನ್ನು ಅನುಷ್ಠಾನಗೊಳಿಸಬಲ್ಲರು ಅಂತ.
ಅವರು ಬಿಜೆಪಿಯ ಒಂದು ಸಾಫ್ಟ್ ಮುಖ. ಆದ್ದರಿಂದ ಅವರಿಂದ ಅವರಿಗೆ ಅಪಾಯ ಇಲ್ಲವೇ ಇಲ್ಲ. ಯಾಕೆಂದ್ರೆ ಬಿಜೆಪಿ ಎಜೆಂಡಾಗಳು ಅದನ್ನ ಅನುಷ್ಠಾನಗೊಳಿಸ್ತಾ, ಅದು ನೀವು ಈ ಧರ್ಮಸ್ಥಳದ ಪ್ರಕರಣದಲ್ಲಿ ಗಮನಿಸಬಹುದು. ಧರ್ಮಸ್ಥಳದ ಪ್ರಕರಣದಲ್ಲಿ ಬಿಜೆಪಿಗೆ ಆಪ್ತವಾಗುವ, ಇಷ್ಟವಾಗುವ ರೀತಿನೇ ಅವ್ರು ನಡೆದುಕೊಂಡ್ರು. ಅದರಂತೆ ಕೂಡ ಅವರು ಉತ್ತರ ಪ್ರದೇಶಕ್ಕೆ ಹೋಗಿ, ಪ್ರಯಾಗ್ರಾಜ್ದಲ್ಲಿ ಹೋಗಿ ಅಲ್ಲಿ ಮುಳುಗೆದ್ದು ಯೋಗಿ ಆದಿತ್ಯನಾಥ್ ಹೊಗಳು ಬಂದಿದ್ದು, ಅದ್ರ ಜೊತೆಗೆ ಜಗ್ಗಿ ವಾಸುದೇವ್ ಅವರ ಕಾರ್ಯಕ್ರಮದಲ್ಲಿ ಅಮಿತ್ ಶಾ ಜೊತೆ ಪಾಲ್ಗೊಂಡಿದ್ದು. ಸೊ ಬಿಜೆಪಿಗೆ ಯಾವುದು ಇಷ್ಟ ಆಗುತ್ತೋ ಆ ಇಷ್ಟವಾಗುವ ರೀತಿಯಲ್ಲಿ ಡಿಕೆ ನಡವಳಿಕೆ ಇದೆ. ಅದರಿಂದ ಇದು ಡಿಕೆ ಮುಖ್ಯಮಂತ್ರಿ ಆದರೆ ತಮಗೆ ಲಾಭ ಇದರಿಂದ ಅನ್ನೋದು ಒಂದು ಬಿಜೆಪಿ ನಂಬಿಕೆ. ಸಿದ್ದರಾಮಯ್ಯ ಆದರೆ ಸಿದ್ದರಾಮಯ್ಯ ಅವರ ಕೆಲವು ತಾತ್ವಿಕ ನಿಲುವುಗಳಿದೆಯಲ್ಲ, ಅದು ಹೇಗಿವೆ ಅಂದರೆ he is ready to fight with BJP and RSS. ಅವ್ರು ಫೈಟ್ ಮಾಡ್ತಾರೆ. ಅದರಿಂದ ಇಡೀ ಸೆಕ್ಯುಲರ್ ಫೋರ್ಸನ್ನೆಲ್ಲ ಒಂದುಗೂಡಿಸುವ ಶಕ್ತಿ ಸಿದ್ದರಾಮಯ್ಯನವರಿದೆ. ಅದರಿಂದ ಸೆಕ್ಯುಲರ್ ಫೋರ್ಸಸ್ ಬಗ್ಗೆ ಬಿಜೆಪಿಗೆ ಭಯ ಮತ್ತು ಆತಂಕ ಇದೆ. ಯಾಕೆಂದ್ರೆ ಅವರ ಕಮ್ಯುನಲ್ ಎಜೆಂಡಾ ಏನಿದೆ, ಆ ಕಮ್ಯುನಲ್ ಎಜೆಂಡಾವನ್ನ ಕೌಂಟರ್ ಮಾಡುವ ಶಕ್ತಿ ಇರುವಂಥದ್ದು. ಆ ವಿಚಾರದಲ್ಲಿ ಸಿದ್ದರಾಮಯ್ಯ ಹೊಂದಾಣಿಕೆ ಮಾಡ್ಕೊಳ್ಳಲ್ಲ. ಇದು ಬಿಜೆಪಿ ಇರುವ ಭಯ. ಸೊ ಅವರಿಗೆ ನಿಜವಾಗಿ ಭಯ ಇರೋ ಸಿದ್ದರಾಮಯ್ಯನವರ ಮೇಲೆ, ಆತಂಕ ಇರೋ ಸಿದ್ದರಾಮಯ್ಯ ಮೇಲೆ. ಆ ಕಾರಣಕ್ಕಾಗಿ ಸಿದ್ದರಾಮಯ್ಯ ಹೋಗ್ತಾರೆ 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 ಅಂತ ಒಂದ್ ಕಡೆ ವಾತಾವರಣ ಸೃಷ್ಟಿಸ್ತಾ ಹೋಗೋದು ಮತ್ತು indirectly and directly also DK ಶಿವಕುಮಾರಿಗೆ ಬೆಂಬಲ ಕೊಡ್ತಾ ಕೊಡ್ತಾ ಹೋಗೋದು. ಅದರಿಂದ ಡಿಕೆ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿ ಮಾಡುವ ಎಜೆಂಡಾ ಏನಿದೆಯಲ್ಲ, ಆ ಎಜೆಂಡಾ ಶಿವಕುಮಾರ್ ಅವರ ಬೆಂಬಲಿಗರದು ಮಾತ್ರ ಅಲ್ಲ, ಬಿಜೆಪಿ ಎಜೆಂಡಾನೂ ಆಗಿದೆ. ಸೊ ಈ ಬಿಜೆಪಿ ಬಹಳ ಸೀರಿಯಸ್ ಆಗಿ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಮಾಡ್ಬೇಕು ಅನ್ನೋ ಎಜೆಂಡಾ ಏನಿದೆ, ಆ ಎಜೆಂಡಾದಿಂದ ಬೇಸರ, ಆತಂಕ ಆಗಿದ್ದು JDSಗೆ. ಆ ಕಾರಣಕ್ಕೆ ನಾನು ಇನ್ನೊಂದು ವಿಶ್ಲೇಷಣೆ ಇವತ್ತು ಮಾಡಿದ್ದೀನಿ, ತಾವು ಗಮನಿಸ್ಬೋದು, you can go back. ಏನು ಅಂದ್ರೆ JDS ಅವರ ರಾಷ್ಟ್ರೀಯ ಮಂಡಳಿಯ ಸಭೆಯ ನಡೀತಾ ಇದೆ ನಿನ್ನೆ ಮತ್ತು ಇವತ್ತು. ಈ ಎರಡೂ ಸಭೆಗಳನ್ನ ನೀವು ಎರಡು ದಿನದ ಸಭೆಗಳನ್ನ ಗಮನಿಸ್ಬೋದು. ಅದರಲ್ಲಿ ನಿಮ್ಗೆ ಹೇಳ್ತೇನೆ, ಕುಮಾರಸ್ವಾಮಿ ಅವ್ರ ಭಾಷಣ ನೋಡಿ, ಹಿರಿಯ ದೊಡ್ಡಗೌಡರ ಭಾಷಣ, HD Devegowda ರ ಭಾಷಣ, ಅವ್ರು ಎಲ್ಲೂ ಕೂಡ ತಪ್ಪಿಯೂ ಕೂಡ ಬಿಜೆಪಿಯನ್ನ ಪ್ರಸ್ತಾಪ ಮಾಡಲೇ ಇಲ್ಲ. ಮತ್ತು 2028ರ ಚುನಾವಣೆಯಲ್ಲಿ ನಾವು ಅಧಿಕಾರಕ್ಕೆ ಬರಬೇಕು, ಬರ್ತೀವಿ ಅಂತ ಇಂಡಿಪೆಂಡೆಂಟ್ ಆಗಿ ಬರ್ತೀನಿ ಅನ್ನುವ ರೀತಿ ಅವ್ರು ಮಾತನಾಡಿದ್ರು. ಸೊ ಮೈತ್ರಿ ಇದೇ ಕರ್ನಾಟಕದ ರೆಫರೆನ್ಸೇ ಇಲ್ಲ. ಯಾಕೆ? ಸೊ ಅಂದ್ರೆ ಬಿಜೆಪಿಯ ಬಗ್ಗೆ ಹಲವು ಕಾರಣಗಳಿಗಾಗಿ ಅವರಿಗೆ ಭಿನ್ನಾಭಿಪ್ರಾಯ ಶುರುವಾಗಿದೆ. ಅದನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ವಿಶ್ಲೇಷಣೆ ಮಾಡಿದ್ದೀನಿ ಈ ಬೆಳಿಗ್ಗೆ.
ಸೊ ಅಂದರೆ ಅವರ ಹನಿಮೂನ್ ಪೀರಿಯಡ್ ಮುಗೀತಾ ಅನ್ನೋ ರೀತಿಯಲ್ಲಿ ನಾನು ಮಾಡಿದ್ದೆ. ಅದೇ ಅವರ ಈ ನಿಲುವನ್ನೇ ಈಗ ಇನ್ನೊಂದು ರೀತಿ ನಾನು ವಿಶ್ಲೇಷಣೆ ಮಾಡ್ತಾ ಇರೋದು, ಬಿಜೆಪಿ ಮತ್ತು JDS ಮೈತ್ರಿಯ ನಡುವೆ ಸಣ್ಣ ಭಿನ್ನಾಭಿಪ್ರಾಯ ಬಂದರೆ ಅದು ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಆಗೋ ವಿಚಾರ. ಒಂದೊಮ್ಮೆ ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಆದರೆ ಒಕ್ಕಲಿಗರ ಸಾಮ್ರಾಜ್ಯ ಸಂಪೂರ್ಣವಾಗಿ Devegowda ಕುಟುಂಬವನ್ನ ಕೈಬಿಟ್ಟು ಹೋಗ್ಬಿಡುತ್ತೆ. ಅದನ್ನು ಅವ್ರು ಸಹಿಸ್ಕೊಳ್ಳೋಕೆ ಸಿದ್ಧರಿಲ್ಲ. Devegowda ರಿಗೆ ತಮ್ಮ ಕೊನೆ ಕಾಲದಲ್ಲಿ ತಮ್ಮ ಮೊಮ್ಮಗನಿಗೆ ಪಟ್ಟಾಭಿಷೇಕ ಮಾಡಬೇಕು ಅಂತ ಆಸೆ, ಪಾಪ ಹಿರಿಯ ಜೀವ. ಹಾಗೇನು ಕುಮಾರಸ್ವಾಮಿಗಳು ಮಗನಿಗೆ ಪಟ್ಟಾಭಿಷೇಕ ಮಾಡಬೇಕು ಅಂತ ಆಸೆ ಅವರಿಗೆ. ಯಾಕೆಂತಂದ್ರೆ U C that ಅವರ ಆರೋಗ್ಯನೂ ಕೈ ಕೊಡ್ತಾ ಇದೆ, ಅದರಿಂದ ಆದಷ್ಟು ಬೇಗ ಪಟ್ಟಾಭಿಷೇಕ ಮಾಡಿ ಕೂಡಿಸ್ಬೇಡ ಅಂತ. ಸೊ ಎಲ್ಲರೂ ಅದನ್ನೇ ಮಾಡ್ತಾರಲ್ವಾ. ನೀವು ನಿಮಗೆ ಗೊತ್ತಿದೆ, ನಮ್ಮ ಕೃಷ್ಣದೇವರಾಯರು ತಮ್ಮ ಪುಟ್ಟ ಮಗನನ್ನು ತಗೊಂಡು ಕೂಡಿಸ್ಬಿಟ್ರು. ಹೌದಾ? ಆ ಸಾಮ್ರಾಜ್ಯ ನಂತರ ಏನಾಯ್ತು ಅನ್ನೋದು ಬೇರೆ, ಅದನ್ನ ನಾನು ವಿವರಿಸಕ್ ಹೋಗಲ್ಲ. ಅದರಿಂದ ಎಲ್ಲ ಸಾಮ್ರಾಟರಿಗೂ ಹಾಗೆ. Devegowda ರು ಕುಮಾರಸ್ವಾಮಿ ಎಲ್ಲ ಒಂದ್ಸಲ ಸಾಮ್ರಾಟರೇ ಕಂಡ್ರಿ. ಆದ್ದರಿಂದ ಅವರಿಗೆ ನಿಖಿಲನ್ನು ಕೂಡಿಸ್ಬೇಕು ಅಂತ ಒಂದ್ ಕಡೆ ಆಸೆ. ಅವ್ರು ಕೂಡಿಸ್ಬೇಕಾದ್ರೆ ಸಾಮ್ರಾಜ್ಯ ಕೈಯಲ್ಲಿರ್ಬೇಕು. ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಆದ ಸಾಮ್ರಾಜ್ಯ ಹೊರಟೆ ಹೋಗುತ್ತೆ. ಆವಾಗ ನಿಖಿಲ್ ಸಾಮ್ರಾಜ್ಯನೇ ಇಲ್ಲ. ಅದ್ರನ್ನ ತಡ್ಕೊಳಕ್ ಹೇಗಾಗುತ್ತೆ? ದುಃಖ ಅಲ್ವೇನ್ರಿ, ಬೇಸರ ಸಂಗತಿ ಅಲ್ವೇನ್ರಿ? ನಮ್ಮ ಮಕ್ಕಳನ್ನ ನಾವು ಪಟ್ಟಾಭಿಷೇಕ ಮಾಡದಿದ್ರೆ ಹೇಗೆ? ಆ ಸ್ಥಿತಿ ಅವ್ರದ್ದಾಗಿದೆ. ಆದ್ದರಿಂದ ಈ ವಿಚಾರದಲ್ಲಿ there is differences between the two. ಒಂದು JDS ಮತ್ತು ಬಿಜೆಪಿ ನಡುವೆ. ಬಿಜೆಪಿಗೆ ಈ ತಕ್ಷಣ ಕರ್ನಾಟಕದಲ್ಲಿ ಕಾಂಗ್ರೆಸ್ ಏನಿದೆ, ಆ ಕಾಂಗ್ರೆಸ್ ಆ ಸರ್ಕಾರ ದುರ್ಬಲವಾಗಬೇಕು. ಆ ದಿಸೆಯಲ್ಲಿ ಇತ್ತೀಚೆಗೆ ಬಂದ ಮಾಹಿತಿಯ ಪ್ರಕಾರ ಅಮಿತ್ ಶಾ ಅಂಡ್ ಅದರ್ಸ್ ಕೆಲವು ಸೂಚನೆಗಳನ್ನು ರಾಜ್ಯ ಬಿಜೆಪಿ ಕೊಟ್ಟಿದ್ದಾರೆ. ಇನ್ನೊಂದು 2-3 ತಿಂಗಳಿನಲ್ಲಿ ಕರ್ನಾಟಕದ ಸರ್ಕಾರ ಉರುಳಿ ಹೋಗಬಹುದು, ಕಾಂಗ್ರೆಸ್ ಸರ್ಕಾರ. ಆದ್ದರಿಂದ ನೀವು ಇಲೆಕ್ಷನ್ಗೆ ಸಿದ್ಧತೆಯನ್ನು ನಡೆಸ್ತಾ ಇರಿ ಅಂತ ಈ ಸೂಚನೆ ಕೊಟ್ಟಿದೆ. ಇದು ಕೆಲವು ಉನ್ನತ ಮೂಲಗಳ ಪ್ರಕಾರ ದೊರೆತ ಮಾಹಿತಿ. ಅಂದರೆ ಡಿ.ಕೆ. ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವ್ರನ್ನ ಈ ಬಿರುಕಿದೆಯಲ್ಲ, ಇದನ್ನ ಬಳಸಿಕೊಳ್ಳುವುದಕ್ಕೆ ಬಿಜೆಪಿ ಸಿದ್ಧವಾಗಿದೆ. ಆದ್ದರಿಂದ ಆದಷ್ಟು ಈ ಒಂದು ಇದೇನಿದೆ ಗೊತ್ತಾ, ಬೂದಿ ಮುಚ್ಚಿದ ಕೆಂಡದಂತೆ ಇದೆ, ಕೆಂಡ ಒಳಗಡೆ ಇದೆ, ಅದೀಗ ಸ್ಲೋಲಿ ಹೊತ್ಕೊಳಕ್ ಆಗ್ತಾ ಇದೆ. ಅದಕ್ಕೆ ಬಂದು ಬಿಜೆಪಿ ತುಪ್ಪ ಸುರಿಯುತ್ತೆ. ತುಪ್ಪ ಸುರಿತಾ ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು, ಶಿವಕುಮಾರಿಂದಲೇ ಆಗಬೇಕು, ಕೊಟ್ಟ ಮಾತನ್ನು ಉಳಿಸ್ಕೋಬೇಕು, ಇದೆಲ್ಲ ಹೇಳೋದು ಉದ್ದೇಶ ಏನು ಅಂದ್ರೆ ಸಿದ್ದರಾಮಯ್ಯ should go. Siddaramaiah ಹೋಗುವುದ ಮೂಲಕ ಬಿಜೆಪಿಗೆ ಅವರಿಗೆ ಬೇಕಾದಂಥ ವಾತಾವರಣ ಸೃಷ್ಟಿಯಾಗುತ್ತೆ. There will be lot of trouble. Congress ಒಳಗಡೆ ಟ್ರಬಲ್ ಆದಾಗ ಅದರ ಲಾಭ ಆಗೋದು ಬಿಜೆಪಿ. ಆದ್ದರಿಂದ ಈ ಡಿವೈಡ್ ಇದೆಯಲ್ಲ, ಆ ಡಿವೈಡನ್ನು ಯಾವ ರೀತಿ ಅಂತ ಅವರು ಬಳಸ್ಕೊಳ್ಳೋದು ಒಂದು, if there is AHINDA versus upper caste fight ಅಂತ ಇಟ್ಕೊಳ್ಳಿ. ಈಗ ಏನು ಮಾಡಿದ್ರು ಇದು ಒಂದು ಹತ್ತಕ್ಕೆ ಬಂದು ನಿಂತ್ಬಿಟ್ಟಿದೆ. ಸೊ ಹೀಗಾದ ಸಂದರ್ಭದಲ್ಲಿ ಒಂದು ಸಿದ್ದರಾಮಯ್ಯನವರು ಕಂಟಿನ್ಯೂ ಆಗ್ಬಿಟ್ರೆ ಆವಾಗ ಈ ಅಪ್ಪರ್ ಕಾಸ್ಟ್ ಏನಿದೆ ಅವರನ್ನು ಸಂಪೂರ್ಣ ಅವ್ರಿಗೆ ಬಿಜೆಪಿ ಸಿಂಪತೈಸರ್ ಆಗ್ತಾರೆ, ಇನ್ಕ್ಲೂಡಿಂಗ್ ಡಿ.ಕೆ. ಶಿವಕುಮಾರ್ ಅಂತ. ಒಂದು ಚೇಂಜ್ ಆಯಿತು ಅಂತ ಇಟ್ಕೊಳ್ಳಿ, ಚೇಂಜ್ ಆಗಿ ಏನಾರು ಟ್ರೈ ಮಾಡಿಬಿಟ್ಟು ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಆದರೆ ಕಾಂಗ್ರೆಸ್ನ ಈ ಅಹಿಂದ ಬೆಂಬಲ ಇದೆಯಲ್ಲ ಅದು ಹೊರಟೋಗ್ಬಿಡುತ್ತೆ, ಅದರ ಲಾಭವನ್ನು ಪಡಿಬೇಕು. ಇದು ಬಿಜೆಪಿ ಸ್ಟ್ರಾಟಜಿ. ಆ ಸ್ಟ್ರಾಟಜಿಗೆ ಈಗ ಕಾಂಗ್ರೆಸ್ ಬಲಿಯಾಗುತ್ತಾ ಗೊತ್ತಿಲ್ಲ. ಈ ಏನು ಇನ್ನೊಂದು ಕೆಲವೇ ಹೊತ್ತಿನಲ್ಲಿ ಈ ಸಭೆ ನಡೆಯುತ್ತೆ, ಖರ್ಗೆ ಮತ್ತು ಸಿದ್ದರಾಮಯ್ಯ ಸಭೆ. ಖರ್ಗೆಗೆ ಇದೆಲ್ಲ ಅರ್ಥ ಆಗಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, I don't know. ಅದೇ ರೀತಿ ರಾಹುಲ್ ಗಾಂಧಿ ಅವರಿಗೆ ಇದೆಲ್ಲ ಅರ್ಥ ಆಗಿದೆಯೋ ಇಲ್ಲೋ ಗೊತ್ತಿಲ್ಲ. So anyway BJP is waiting the wings ಅಂತಾರೆ ನಮ್ಮಲ್ಲಿ. ಈ ಅಂಕದ ಪರದೆ ಇರುತ್ತೆ ನೋಡಿ, ಪರದೆಯ ಪಕ್ಕದಲ್ಲಿ ನಿಂತ್ಕೊಂಡು ಕಾಯ್ತಾ ಇದೆ ಬಿಜೆಪಿ. ಸೊ ಇವರಿಗೆ ಅರ್ಥ ಆಗದಿದ್ದರೆ ಹೊಡೆಸ್ಕೊಂಡು ಮುಳುಗೋಗ್ತಾರೆ. ಅದು ಅರ್ಥ ಆಗಬೇಕಾದ ಕಾಂಗ್ರೆಸ್ ಹೈಕಮಾಂಡಿಗೆ, ಅರ್ಥ ಆಗಬೇಕಾದ ಸಿದ್ದರಾಮಯ್ಯನವರಿಗೆ, ಅರ್ಥ ಆಗಬೇಕಾದ್ದು ಡಿ.ಕೆ. ಶಿವಕುಮಾರ್ ಅವರಿಗೆ. ಅವರಿಗೆ ಅರ್ಥ ಆದರೆ ಕಾಂಗ್ರೆಸ್ ಉಳ್ಕೊಳ್ಳುತ್ತೆ, ಅದಿಲ್ಲ ಅಂತಂದರೆ ಏನು ಬಿಜೆಪಿ ಎಕ್ಸ್ಪೆಕ್ಟ್ ಮಾಡುತ್ತೆ 2-3 ತಿಂಗಳಲ್ಲಿ ಮಾರ್ಚ್ ಹೊತ್ತಿಗೆ ಕರ್ನಾಟಕದಲ್ಲಿ ವಿಧಾನಸಭಾ ಚುನಾವಣೆ ಆಗ್ಬೋದು ಅಂತ. ಗೊತ್ತಿಲ್ಲ, ಆದರೂ ಆಗ್ಬೋದು. Let us wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮ ಉಳಿಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.